ಜಿಲ್ಲಾಡಳಿತ ವತಿಯಿಂದ ರಾಯಚೂರಿನಲ್ಲಿಂದು ಏರ್ಪಡಿಸಿದ್ದ ವೀರವನಿತೆ ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಕೆ. ನಿತೀಶ್ ಚಾಲನೆ ನೀಡಿದರು. ಈ ವೇಳೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಂದಿನಿ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೋರ್ವ.
ಬಳಿಕ ಜಿಲ್ಲಾಧಿಕಾರಿ ಕೆ. ನಿತೀಶ್, ವೀರವನಿತೆ ಒನಕೆ ಓಬವ್ವ ಧೈರ್ಯ, ಸಾಹಸ, ಶೌರ್ಯ, ಸಮಯ ಪ್ರಜ್ಞೆ, ಸ್ವಾಭಿಮಾನದ ಸಂಕೇತವಾಗಿದ್ದು, ತಮ್ಮ ಅಪ್ರತಿಮ ಹೋರಾಟದ ಮೂಲಕ ಇತಿಹಾಸದಲ್ಲಿ ಅವಿಸ್ಮರಣೀಯರಾಗಿದ್ದಾರೆ ಎಂದು ಹೇಳಿದರು.
ಜಾಸ್ತಿ ಮುಂದೆ ಓದಕ್ಕೆ ಹೋಗಲ್ಲ ವಿದ್ಯಾರ್ಥಿನಿಯರು. ಎಂಟನೇ ಕ್ಲಾಸು ಏಳನೇ ಕ್ಲಾಸ್ಗೆ ಡ್ರಾಪ್ ಔಟು ಜಾಸ್ತಿ ಆಗಿದೆ. ಸೊ ಇದು ಮೂರು ನಿವಾರಿಸಕ್ಕೆ ನಾವು ಜಿಲ್ಲಾಡಳಿತದಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಈಗ ಕಾರ್ಯಕ್ರಮನ ರೂಪಿಸಿದ್ದೀವಿ.
ಕುಮಾರಸ್ವಾಮಿ, ಒನಕೆ ಓಬವ್ವ ತಮ್ಮ ಸಾಹಸಗಾಥೆಯ ಮೂಲಕ ಇತಿಹಾಸದಲ್ಲಿ ಛಾಪು ಮೂಡಿಸಿದ್ದಾರೆ.
ಯಾರು ಸಮಾಜಕ್ಕೆ ಏನಾದರೂ
ತಮ್ಮ ನೆಲದ ರಕ್ಷಣೆಗೆ ಬಲಿದಾನಗೈದ ಅವರು ಎಂದೆಂದಿಗೂ ಆದರ್ಶಪ್ರಾಯರು ಎಂದು ಅಭಿಪ್ರಾಯಪಟ್ಟರು.
ಒನಕೆ ಓಬವ್ವನನ್ನು ತಾವು ನೆನೆಸ್ಕೊಂಡು ಅವರ ಏನು ಆ ಅಂತಹ ಒಂದು ಒಂದು ರಾಜ್ಯದಲ್ಲಿ ಒಂದು ಸೈನ್ಯದ ಸೈನ್ಯದವರು ಬಂದಾಗ ಅವರ ವಿರುದ್ಧ ಯಾವುದೇ ಆಯುಧಗಳಿಲ್ಲದೆ ಹೋರಾಟವನ್ನು ಮಾಡಿ ವೀರಮರಣವನ್ನು ಅಪ್ಪಿದ್ದಾರೆ. ಹಾಗಾಗಿ ಅವರ ಒಂದು ಸ್ಫೂರ್ತಿ ಎಲ್ರಿಗೂ ಸಿಗಲಿ.
ಉಪನ್ಯಾಸಕರಾದ ಶಿಲ್ಪಕಲಾ, ಸ್ತ್ರೀ ಸಬಲೀಕರಣದ ಶಕ್ತಿರೂಪ ಓಬವ್ವ ಅವರ ಸಾಹಸ ಚರಿತ್ರೆಗಳನ್ನು ಓದಿಕೊಳ್ಳುವುದರ ಜೊತೆಗೆ ಹೆಣ್ಣು ಮಕ್ಕಳು ಅವರಂತೆ ಸಮಾಜದಲ್ಲಿ ಧೈರ್ಯಶಾಲಿ, ಸ್ವಾಭಿಮಾನಿ, ಸ್ವಾವಲಂಬಿಯಾಗಿ ಬದುಕು ನಡೆಸುವಷ್ಟು ಸಬಲರಾಗಬೇಕು ಎಂದು ತಿಳಿಸಿದರು.
ಗಾವಿಲರು ಎನ್ನುವಂತೆ ಹೆಣ್ಣಿನ ಹಿರಿಮೆಯನ್ನು, ಹೆಣ್ಣಿನ ಘನತೆಯನ್ನು, ಹೆಣ್ಣಿನ ಶೌರ್ಯ ಪರಾಕ್ರಮ ಜಾಣ್ಮೆಯ ಕುರಿತಾಗಿರತಕ್ಕಂಥ ಅಂಶಗಳನ್ನು ಸ್ವತಂತ್ರ ಪೂರ್ವದಲ್ಲಿಯೇ ಸಾಬೀತುಪಡಿಸಿದಂತಹ ಸಾಕಾರ ಮೂರ್ತಿಯೇ ಒನಕೆ ಓಬವ್ವ.
ಇದಕ್ಕೂ ಮುನ್ನ ಒನಕೆ ಓಬವ್ವನ ಭಾವಚಿತ್ರದೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು.